ನಮಸ್ಕಾರ ಸ್ನೇಹಿತರೆ, ಈ ಅರಿಶಿಣ ಕಲರು ಕನಕಾಂಬರ ನೋಡಿದ್ದೀರಾ ಸ್ನೇಹಿತರೆ? ಎಷ್ಟು ಚೆನ್ನಾಗಿದೆ ಅಲ್ಲ ಅರಿಶಿಣ ಕಲರ್ ಕನಕಾಂಬರ. ಒಂದೊಂದು ಗಿಡನೂ ಒಂದೊಂದು ರೀತಿ ಮಾತಾಡ್ತಾ ಇದೆ, ನಾನು ಬಿಡ್ಲ ಹೂವು, ನಾನು ಬಿಡ್ಲ ಹೂವು ಅಂತ. ಕರಿಬೇವು ನೋಡ್ರಿ ಎಷ್ಟು ಚೆನ್ನಾಗಿ ಚಿಗುರಿದೆ. ಈ ಗುಲಾಬಿ ಹೇಳ್ತಾ ಇದೆ, ನನ್ನಂಥ ಸೌಂದರ್ಯ ಯಾರಿಗೂ ಇಲ್ಲ ಅನ್ನೋ ಥರ. ಒಂದೊಂದು ಗಿಡ ನೋಡ್ತಿದ್ರು ಖುಷಿ ಕೊಡೋಂತಹ ವಿಷಯ ಅಲ್ವಾ ಸ್ನೇಹಿತರೆ? ಗಿಡನೇ ನಮ್ಮ ಪ್ರಪಂಚ. ಈ ಗಿಡಗಳನ್ನ ಪ್ರೀತಿ ಮಾಡೋರು ಯಾವತ್ತೂ ಮನಸ್ಸಿಗೆ ಯಾವ ಕೆಟ್ಟ ಆಲೋಚನೆಗಳೂ ಬರಲ್ಲ, ಮನಸ್ಸಿಗೆ ಖುಷಿ ಕೊಡುತ್ತೆ. ಒಂದೊಂದು ಗಿಡ ಮನಸ್ಸಿಗೆ ಖುಷಿ ಕೊಡೋಂತಹ ದೊಡ್ಡ ವಿಷಯ ಸ್ನೇಹಿತರೆ. ನೋಡಿ, ನಾನು ಇಲ್ಲಿ ಸೇವಂತಿಗೆ ಈ ಕಲರೇ, ಯಾರಿಗೆ ಈ ಕಲರ್ ಇಷ್ಟ ಇಲ್ಲ ಹೇಳಿ? ನಾನು ಹೆಚ್ಚಿಗೆ ಗಿಡ ಆಗಿತ್ತು ಅಂತ ಹಾಕಿದ್ದೆ. ಅದಕ್ಕೆ ಮಣ್ಣು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು. ಅದಕ್ಕೆ ಒಳ್ಳೆ ಮಣ್ಣಿದ್ರೇ ಚೆನ್ನಾಗಿರೋದು. ಎಲ್ಲದಕ್ಕೂ ಸ್ವಲ್ಪ ಹೆಚ್ಚಿಗೆ ಸ್ವಲ್ಪ ಮಣ್ಣು ಹಾಕಿ, ಈ ಅಕ್ಕಿ ತೊಳೆದ ನೀರು ಮತ್ತು ಕಾಫಿ ಮಾಡಿರ್ತೀವಲ್ಲ ಚಿರಟ, ಅದು ಸ್ವಲ್ಪ ತೊಳೆದ್ಬಿಟ್ಟು ಆ ಚಿರಟ, ಈರುಳ್ಳಿ ಮತ್ತು ಹಸಿ ಹಾಲು ಮಿಕ್ಸ್ ಮಾಡಿ, ಈಗ ಮಣ್ಣು ಹಾಕಿರ್ತೀವಲ್ಲ ಅದಕ್ಕೊಂದು ಸ್ವಲ್ಪ ಶಕ್ತಿ ಬೇಕಲ್ವ, ಎಲ್ಲ ಮಿಕ್ಸ್ ಮಾಡಿ ನೋಡಿ ನನ್ನ ಗಿಡಕ್ಕೆ ಹಾಕಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಶಕ್ತಿ ಕೊಡಬೇಕು. ಚಿಕ್ಕ ಪಾಟು, ಈ ಬೇಡ ಅಂತ ಬಿಸಾಕೋ ಅಂಥ ಪಾಟಲ್ಲಿ ನಾನು ನೋಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ದಟ್ಟವಾಗಿ ಬೆಳೆದಿರುತ್ತೆ ಸ್ನೇಹಿತರೆ. ಆಮೇಲೆ ನಾನು ಈ ಪೈಪಲ್ಲಿ ಜೋರಾಗಿ ನೀರು ಬರುತ್ತೆ ಸ್ನೇಹಿತರೆ. ಈ ಥರ ಆದರೆ ನಮ್ಮ ಗಿಡಕ್ಕೆ ತೊಂದರೆ ಆಗುತ್ತೆ. ನಾನು ಬೇರೆ ರೀತಿ ಗಿಡಕ್ಕೆ ನೀರು ಒದಗಿಸ್ಬೇಕು ಅಂತ ಹೇಳಿ ಹೊರಗಡೆ ಹೋಗೋಣ ಅಂಥೇಳಿ ಹೊರಟ್ವಿ. ಅಷ್ಟರಲ್ಲಿ ನನ್ನ ಮಗಂದೊಂದು ಪ್ರಾಜೆಕ್ಟ್ ಇತ್ತು, ಆ ಕೆಲಸ ಮುಗಿಸ್ಕೊಂಡು ಬೇಗ ಹೋಗೋಣ ಅಂಥೇಳಿ ಹೊರಟಿದ್ದೀವಿ ಸ್ನೇಹಿತರೆ. ಹೊರಗಡೆ ಎಲ್ಲೋದ್ವಿ ಏನು ಹಾಗೆ ಹೋಗ್ತಾ ತಿಳಿಸ್ತೀನಿ ಸ್ನೇಹಿತರೆ. ನನ್ನ ಮಗ ಅವನ ಆಫೀಸ್ ಕೆಲಸ ಮುಗಿಸ್ಕೊಂಡು ಇವಾಗ ಹೊಟ್ಟೆ ಹಸಿವಾಯಿತು. ಹೊರಗಡೆ ಇದ್ದೀವಲ್ಲ, ಸರಿ ಒಂದು ಕ್ಯಾಂಪಸಲ್ಲಿ ಊಟ ಮಾಡಿದ್ವಿ ಸ್ನೇಹಿತರೆ. ಅವನು ದೋಸೆ ಪೂರಿ ತೊಗೊಂಡ, ನಾನು ಅನ್ನ ಸಾಂಬಾರು ತೊಗೊಂಡೆ. ಮಧ್ಯಾಹ್ನ ಊಟಕ್ಕೆ ನನಗೆ ಅನ್ನ ಸಾಂಬಾರು ತುಂಬ ಮುಖ್ಯ, ಅದಕ್ಕೆ ಅನ್ನ ಸಾಂಬಾರು ತೊಗೊಂಡೆ. ಹೀಗೆ ಕೆಲವೊಂದಷ್ಟು ಗಿಡಗಳ್ನೂ ತೊಗೊಳ್ಬೇಕು. ಮಗನ ಕೆಲಸನೂ ಆಯಿತು, ಹೊರಗಡೆ ಊಟನೂ ಆಯಿತು. ಮತ್ತು ಅಲ್ಲಿ ನನ್ನ ಪಾಟಿಗೆ ನೀರಿನ ವ್ಯವಸ್ಥೆ ಹೇಗೆ ಮಾಡೋದು ಅದನ್ನು ವಿಚಾರಿಸೋಕ್ಕೆ ಹೊರಟಿದ್ದೀವಿ ಸ್ನೇಹಿತರೆ.